ದೊಡ್ಡ ಧ್ವನಿಯಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ದೇಶದಲ್ಲಿ ಒಂದೇ ವರ್ಷದಲ್ಲೇ ಹತ್ತು ಸಾವಿರದ ಏಳ್ನೂರ ಎಂಬತ್ತಾರು ರೈತರ ಆತ್ಮಹತ್ಯೆಯ ಬಗ್ಗೆ ಮೌನವಾಗಿರೋದಕ್ಕೆ ಹೇಗೆ ಸಾಧ್ಯ? ಚುನಾವಣೆಗೂ ಮೊದಲು ರೈತರನ್ನ ನೆನಪಿಸಿಕೊಂಡು ನಂತರ ಮರೆತು ಬಿಡೋದೇ ಎಲ್ಲಾ ಸರ್ಕಾರಗಳ ಜಾಯಮಾನ ಆಗಿರುವಾಗ ದೀರ್ಘಾವಧಿಯ ಕೃಷಿ ಆದಾಯ ನೀತಿ ಬರೀ ಒಂದು ನಿರೀಕ್ಷೆನಾ? ಅನ್ನದಾತನಾಗಿರುವಂತಹ ರೈತ ಸಾಲದಲ್ಲಿ ಸಾಯುವಾಗ ಈ ಮಧ್ಯವರ್ತಿಗಳು, ರಸಗೊಬ್ಬರ ಕಂಪನಿಗಳು ಮತ್ತೆ ಕೃಷಿ ಕಾರ್ಪೊರೇಟ್ಗಳು ಲಾಭ ಉಣ್ಣೋದು ವಿಪರ್ಯಾಸ ಅಲ್ವಾ? ಮಣ್ಣ ಗುಣವನ್ನ ಅರ್ಥ ಮಾಡ್ಕೊಳ್ಳುವಂತಹ ಕೃಷಿ ತಜ್ಞರ ಬದಲಿಗೆ ತಜ್ಞರಲ್ಲದವರೇ ಯಾಕೆ ಕೃಷಿ ಸಚಿವಾಲಯದಲ್ಲಿ ತುಂಬ ಹೋಗಿದ್ದಾರೆ? ರೈತರ ಕುಟುಂಬದ ಹದಿನಾಲ್ಕು ವರ್ಷದ ಮಗಳೊಬ್ಬಳು ತನ್ನ ಸ್ಥಿತಿ ಯಾವುದೇ ರೈತನ ಮಗುವಿಗೆ ಬರದಂತೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ ಅಂತ ಅಂದ್ರೆ ಸರ್ಕಾರದ ವಿಫಲತೆಗೆ ಇದಕ್ಕಿಂತ ಪುರಾವೆ ಬೇಕಾ? ನಮ್ಮ ಎಲ್ಲಾ ರಾಜಕಾರಣಿಗಳು, ಪಕ್ಷಗಳು ರೈತರ ಗುಣಗಾನ ಮಾಡೋರೇ ಆಗಿದ್ರು ಕೂಡ ನಮ್ಮ ದೇಶದಲ್ಲಿ ರೈತರ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಇಷ್ಟೊಂದು ಶೋಚನೀಯವಾಗ್ತಾ ಇರೋದು ಹೇಗೆ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳ್ದವರು ಅಧಿಕಾರದಲ್ಲಿರುವಾಗಲೇ ಒಂದೇ ವರ್ಷದಲ್ಲಿ ಇಷ್ಟೊಂದು ರೈತರು ಜೀವವನ್ನ ಬಿಡ್ತಾ ಇದ್ದಾರೆ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂದ್ರೆ ಎನ್ ಸಿ ಆರ್ ಬಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಒಂದೇ ವರ್ಷದಲ್ಲಿ ಹತ್ತು ಸಾವಿರದ ಏಳ್ನೂರ ಎಂಬತ್ತಾರು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅವರಲ್ಲಿ ಮೂವತ್ತೆಂಟು ಪರ್ಸೆಂಟ್ ಮಹಾರಾಷ್ಟ್ರದವರು, ಇಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಕರ್ನಾಟಕದವರು. ಕೇವಲ ಅಂಕಿಅಂಶಗಳನ್ನ ನೋಡೋದು ಸಮಸ್ಯೆಯ ಮೇಲ್ಮೈಯನ್ನ ಕರೆದ ಹಾಗೆ. ಆದ್ರೆ ಈ ಆತ್ಮಹತ್ಯೆಗಳ ಹಿಂದಿರುವಂತಹ ಆಳವಾದ ಕಾರಣಗಳನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದೆ. ರೈತರು ಈ ಹಂತಕ್ಕೆ ತಲುಪೋದಕ್ಕೆ ಕೇವಲ ಒಂದೇ ಒಂದು ಕಾರಣ ಇಲ್ಲ, ಬದಲಾಗಿ ಹಲವಾರು ಸಮಸ್ಯೆಗಳು ಜೇಡರ ಬಲೆ ಹಾಗೆ ಅವರನ್ನ ಸುತ್ತಕೊಂಡಿವೆ. ಉತ್ತಮ ಗುಣಮಟ್ಟದ ಬೀಜಗಳು, ರಸಗೊಬ್ಬರಗಳು, ಕೀಟನಾಶಕಗಳು ಮತ್ತೆ ಕೃಷಿ ಉಪಕರಣಗಳ ಬೆಲೆ ಇವತ್ತು ಗಗನಕ್ಕೇರಿದೆ. ಆದ್ರೆ ಅದಕ್ಕೆ ತಕ್ಕ ಹಾಗೆ ರೈತರ ಉತ್ಪನ್ನಗಳಿಗೆ ಸಿಗುವಂತಹ ಬೆಲೆ ಏರಿಕೆ ಆಗಿಲ್ಲ. ಇದರಿಂದಾಗಿನೇ ಪ್ರತಿ ಎಕರೆಗೆ ಮಾಡುವಂತಹ ಖರ್ಚು ಹೆಚ್ಚಾಗ್ತಾ ಇದ್ದು ಲಾಭದ ಪ್ರಮಾಣ ಕುಸಿತಾ ಇದೆ. ಅನೇಕ ಬಾರಿ ರೈತರು ತಮ್ಮ ಜೇಬಿನಿಂದ ಹಣವನ್ನು ಹಾಕಿ ಕೃಷಿ ಮಾಡಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಸರ್ಕಾರ ಹಲವು ಬೆಲೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ, ಆದ್ರೂ ಕೂಡ ಅದನ್ನ ಖಾತ್ರಿಯಾಗಿ ಜಾರಿಗೊಳಿಸುವಲ್ಲಿ ವಿಫಲ ಆಗಿದೆ. ಅನೇಕ ರೈತರು ಮಾರುಕಟ್ಟೆಯಲ್ಲಿ ಎಂ ಎಸ್ ಪಿಗಿಂತ ಕಡಿಮೆ ಬೆಲೆಗೆ ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಒತ್ತಾಯಿಸಲ್ಪಡ್ತಾರೆ. ಈ ಮಧ್ಯವರ್ತಿಗಳು ಮತ್ತೆ ವ್ಯಾಪಾರಿಗಳು ಒಂದಾಗಿ ರೈತರನ್ನ ಶೋಷಣೆ ಮಾಡೋದು ಸಾಮಾನ್ಯ ಆಗ್ಬಿಟ್ಟಿದೆ. ಬೆಳೆ ಬಂದಾಗ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿಯೋದು ಮತ್ತೆ ರೈತ ಅದನ್ನ ಮಾರಿದ ನಂತರ ಬೆಲೆ ಏರಿಕೆಯಾಗೋದು ಒಂದು ವ್ಯವಸ್ಥಿತ ಪಿತೂರಿ ಆದಾಗಿದೆ.
ಇನ್ನು ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಅನಿರೀಕ್ಷಿತ ಮಳೆ, ಪ್ರವಾಹ ಮತ್ತೆ ತೀವ್ರ ಬರಗಾಲಗಳು ಸಾಮಾನ್ಯ ಆಗ್ಬಿಡ್ತಿವೆ. ರೈತರು ತಮ್ಮ ಸಂಪೂರ್ಣ ಬೆಳೆಯನ್ನ ಕಳೆದುಕೊಂಡಾಗ ಅವ್ರು ಮಾಡಿದಂಥ ಸಾಲವನ್ನು ತೀರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಭಾರತದ ಕೃಷಿ ಇವತ್ತಿಗೂ ಕೂಡ ಮಳೆಯನ್ನೇ ಹೆಚ್ಚಾಗಿ ಅವಲಂಬಿಸಿದ್ದು, ಸುಸ್ಥಿರ ನೀರಾವರಿ ಯೋಜನೆಗಳ ಕೊರತೆ ರೈತರನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡಿದೆ. ಕೃಷಿ ಚಟುವಟಿಕೆಗಳಿಗಾಗಿ ಬ್ಯಾಂಕ್ಗಳಿಂದ ಸಾಲ ಪಡೆಯೋದು ಸುಲಭ ಅಲ್ಲ. ಹಾಗಾಗಿ ಅನೇಕ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಖಾಸಗಿ ಲೇವಾದೇವಿದಾರರಿಂದ ಅತಿಯಾದ ಬಡ್ಡಿ ದರದಲ್ಲಿ ಸಾಲವನ್ನು ಪಡಿತಾರೆ. ಬೆಳೆ ವಿಫಲ ಆದಾಗ ಈ ಬಡ್ಡಿಗೆ ಚಕ್ರ ಬಡ್ಡಿ ಸೇರಿ ಸಾಲದ ಹೊರೆ ಹಿಮಾಲಯದಂತೆ ಬೆಳೆಯುತ್ತೆ. ಬೆದರಿಕೆಗಳು ಮತ್ತೆ ಅವಮಾನಗಳನ್ನು ಸಹಿಸಲಾಗದೇನೆ ಅನೇಕರು ಇಲ್ಲಿ ಸಾವಿನ ದಾರಿಯನ್ನ ಹಿಡಿತಾರೆ. ಒಬ್ಬ ಭಾರತೀಯ ರೈತ ನಿಖರವಾಗಿ ಎದುರಿಸುವಂತಹ ಕಷ್ಟ ಏನು, ಅದನ್ನು ಹೇಗೆ ನಿಲ್ಲಿಸಬಹುದು, ನಾವು ತೆಗೆದುಕೊಳ್ಳಬಹುದಾದಂತಹ ಕ್ರಮಗಳೇನು, ಈ ಪ್ರಶ್ನೆಗಳು ಇಲ್ಲಿ ಬಹಳ ಮುಖ್ಯ ಆಗತ್ವೆ. ಆತ್ಮಹತ್ಯೆ ಮಾಡ್ಕೊಂಡಂಥ ರೈತನೊಬ್ಬನ ಹದಿನಾಲ್ಕು ವರ್ಷದ ಮಗಳು ಹೇಳ್ಕೊಳ್ಳುವಂತಹ ಸಂಕಟದ ಬಗ್ಗೆ ಪತ್ರಕರ್ತ ಸುಜಿತ್ ನಾಯರ್ ಇಲ್ಲಿ ಪ್ರಸ್ತಾಪ ಮಾಡಿರೋದನ್ನ ಗಮನಿಸಬೇಕು. ಆಕೆ ತನ್ನ ತಂದೆಯ ಬಗ್ಗೆ, ತಂದೆಯ ನೆನಪುಗಳ ಬಗ್ಗೆ ಮಾತಾಡ್ತಾಳೆ. ತನ್ನ ತಂದೆ ತನ್ನ ಸಹೋದರನಿಗಿಂತನೂ ತನ್ನನ್ನೇ ಹೆಚ್ಚು ಪ್ರೀತಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳ್ತಾಳೆ. ತಾನು ಪೊಲೀಸ್ ಅಧಿಕಾರಿಯಾಗೋದನ್ನ ತನ್ನ ತಂದೆ ನೋಡ ಬಯಸಿದ್ರು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾಳೆ. ಕೃಷಿ ಮಾಡೋದಿಕ್ಕೆ ಸಾಲವನ್ನ ಪಡೆದಿದ್ದಕ್ಕಾಗಿ ಸಾಲಗಾರರು ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ತನ್ನ ತಂದೆಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕ್ತಾ ಇದ್ರು ಅನ್ನೋದನ್ನ ಅವಳು ನೆನಪಿಸ್ಕೊಳ್ತಾಳೆ. ತನ್ನ ತಂದೆ ತನ್ನನ್ನ ಮತ್ತೆ ತನ್ನ ತಾಯಿಯ ಎದುರಲ್ಲಿ ದಿನಾ ಇಡೀ ಕಣ್ಣೀರು ಹಾಕ್ತಾ ಇದ್ದಿದ್ರ ಬಗ್ಗೆಯೂ ಕೂಡ ಅವಳು ಹೇಳ್ತಾಳೆ. ಇಷ್ಟಾದ್ರೂ ಕೂಡ ಸರ್ಕಾರದಿಂದ ಅವಳು ಏನನ್ನೂ ಕೇಳ್ತಾ ಇಲ್ಲ. ಇಲ್ಲಿ ಅವಳು ಕೇಳ್ತಾ ಇರೋದು ಏನು ಅಂತ ಅಂದ್ರೆ, ತನ್ನ ವಯಸ್ಸಿನ ಬೇರೆ ಯಾರಿಗೂ ಕೂಡ ತನಗೀಗ ಬಂದಿರುವಂತಹ ಸ್ಥಿತಿ ಬರೋದು ಬೇಡ ಅಂತ ಅನ್ನೋದು. ಅವಳ ಈ ಮಾತನ್ನ ಕೇಳಿಸ್ಕೊಂಡ ನಂತರ ಆದ್ರೂ ಘೋರ ವಾಸ್ತವದ ಬಗ್ಗೆ ಸರ್ಕಾರ ಕಣ್ತೆರಿಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹತ್ತು ಸಾವಿರದ ಏಳ್ನೂರ ಎಂಬತ್ತಾರು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಎಂಬತ್ತೆಂಟು ರೈತರು ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಹಾಗೆ ಈ ವರ್ಷದ ಆರಂಭದಲ್ಲಿ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರೋದಾಗಿ ಎನ್ ಸಿ ಆರ್ ಬಿ ಅಂಕಿಅಂಶಗಳು ಹೇಳ್ತಾ ಇವೆ. ಸುಜಿತ್ ನಾಯರ್ ಬಹಳ ಪ್ರಮುಖವಾದಂತಹ ಕೆಲವು ಅಂಶಗಳನ್ನ ಇಲ್ಲಿ ಪ್ರತಿಪಾದಿಸ್ತಾರೆ. ಕೃಷಿ ದೇಶದ ಬೆನ್ನೆಲುಬು ಅಂತ ಲಗಾಯತಿನಿಂದ ಹೇಳ್ಕೊಂಡು ಬರಲಾಗಿದೆ. ಆದ್ರೆ ನಾವು ರೈತರನ್ನ ಉದ್ಯಮಿ ಅಂತ ನೋಡ್ತಾ ಇಲ್ಲ, ಬದಲಾಗಿ ರೈತನನ್ನ ಫಲಾನುಭವಿ ಅಂತ ನೋಡ್ಲಾಗ್ತಾ ಇದೆ ಅನ್ನೋದು ಅವ್ರ ತಕರಾರು. ರೈತರಿಗಾಗಿ ಕಲ್ಯಾಣ ಯೋಜನೆಗಳನ್ನ ನೀಡಿ ನಾವು ಅವ್ರಿಗೆ ಉಪಕಾರ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಭಾವನೆ ಸರ್ಕಾರಕ್ಕಿದೆ. ರೈತರಿಗೆ ನಾನು ಉಚಿತ ಕೊಡುಗೆಗಳನ್ನ ನೀಡ್ತಾ ಇದ್ದೀನಿ ಅಂತ ಅದು ಭಾವಿಸುತ್ತೆ. ಅವರ ಸಾಲ ಮನ್ನಾ ಮಾಡೋದಾಗಿ ಹೇಳ್ಕೊಳ್ಳುತ್ತೆ, ಹಾಗೆ ಅವರಿಗೆ ಉಚಿತ ಬೀಜಗಳನ್ನ ನೀಡುತ್ತೆ. ಆದ್ರೆ ಇದೆಲ್ಲವನ್ನು ಮೀರಿ ಭಾರತದಲ್ಲಿ ರೈತನಿಗೆ ಬೇಕಾಗಿರೋದು ಲಾಭದಾಯಕತೆ. ಲಾಭದಾಯಕತೆಯನ್ನು ಹೆಚ್ಚಿಸೋದಿಕ್ಕೆ ಸರ್ಕಾರ ಅವ್ರಿಗೆ ಸಹಾಯ ಮಾಡುತ್ತಾ? ತಂತ್ರಜ್ಞಾನವನ್ನು ಹೆಚ್ಚಿಸೋದಿಕ್ಕೆ ಸರ್ಕಾರ ಹೇಗೆ ಸಹಾಯ ಮಾಡಬಹುದು? ಅವರು ತಮ್ಮ ಉತ್ಪನ್ನಗಳನ್ನ ಗ್ರಾಹಕರಿಗೆ ಅಥವಾ ಚಿಲ್ಲರೆ ವ್ಯಾಪಾರಿಗಳಿಗೆ ನೇರವಾಗಿ ಮಾರಾಟ ಮಾಡೋದಕ್ಕೆ ಹೇಗೆ ಸಹಾಯ ಮಾಡಬಹುದು? ಸರ್ಕಾರ ಒಬ್ಬ ರೈತನನ್ನ ನೋಡ್ಬೇಕಾಗಿರೋದು ಈ ಒಂದು ದೃಷ್ಟಿಕೋನದಿಂದಾನೇ ಹೊರತು ಅವನೊಬ್ಬ ಸರ್ಕಾರದ ಋಣದಲ್ಲಿರುವಂತಹ ವ್ಯಕ್ತಿ ಅಂತ ಅಲ್ಲ.
ಜೈ ಜವಾನ್ ಜೈ ಕಿಸಾನ್ ಅಂತ ಬಹಳ ದೊಡ್ಡದಾಗಿ ಹೇಳ್ತೀವಿ ಎಲ್ರು. ಆದ್ರೆ ನಿಜವಾಗಿಯೂ ಇವತ್ತು ರೈತನ ಜೀವನವನ್ನ ಸುಧಾರಿಸಲಾಗಿದೆಯಾ? ರೈತನಿಗೆ ನಮ್ಮ ಸಮಾಜದಲ್ಲಿ ಯಾವ ಘನತೆ ಇದೆ ಇವತ್ತು? ಇಲ್ಲಿ ಮತ್ತೂ ಒಂದು ವಿಷಯವನ್ನ ನಾವೆಲ್ಲ ಗಮನಿಸಬೇಕಾಗಿದೆ. ರೈತನ ಆದಾಯ ಅನಿಶ್ಚಿತವಾಗಿದೆ. ಈ ವರ್ಷ ಬಂದ ಹಾಗೆ ಮುಂದಿನ ವರ್ಷ ಅದಿರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಪ್ರವಾಹ ಬಂದು ಆತ ಬೆಳೆದಿದ್ದೆಲ್ಲಾನು ನಾಶ ಆಗಿ ಹೋಗ್ಬೋದು, ಮತ್ತೊಮ್ಮೆ ಬರ ಎದುರಾಗಬಹುದು. ಈ ರೀತಿ ಮತ್ತೊಂದು ಲಾಭವನ್ನ ನೋಡೋದಕ್ಕೆ ಆತ ವರ್ಷಗಳವರೆಗೆ ಕಾಯಬೇಕಾಗಬಹುದು. ಹಾಗಾಗಿ ಇಂಥ ಅನಿಶ್ಚಿತತೆಯನ್ನು ಕೂಡ ಮೀರಿ ಆತ ಉಳಿದುಕೊಳ್ಳೋದಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಆತನ ಆದಾಯ ಇರಬೇಕಾಗಿದೆ. ಮುಂದಿನ ಎರಡು ಮೂರು ವರ್ಷಗಳು ಎಂಥ ಕೆಟ್ಟದಾಗಿ ಬಂದರೂ ಕೂಡ ಆತನನ್ನ ಕಾಯೋ ಹಾಗೆ ಆತನ ಆದಾಯ ಉತ್ತಮ ಆಗಿರಬೇಕು. ಹಾಗಾಗೋದಕ್ಕೆ ಸಾಧ್ಯ ಆದ್ರೆ ಎಲ್ಲಾ ಸಮಸ್ಯೆಗಳು ಬಗೆಹರಿಯದೇ ಇದ್ರೂ ಕೂಡ ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಸ್ಥಿತಿ ಆದ್ರೂ ತಪ್ಪಬಹುದೇನೋ. ಹಾಗೆ ರೈತನ ಈ ಒಂದು ಅನಿಶ್ಚಿತ ಸ್ಥಿತಿ ನಮ್ಮಲ್ಲಷ್ಟೇ ಇಲ್ಲ, ಪ್ರಪಂಚದಾದ್ಯಂತ ಇದೆ ಇದು. ಅಮೆರಿಕದಲ್ಲೂ ಕೂಡ ಬರಗಾಲ ಇದೆ, ಅಲ್ಲಿಯೂ ಕೂಡ ಪ್ರವಾಹ ಬರುತ್ತೆ. ಆಸ್ಟ್ರೇಲಿಯಾ, ಜಪಾನ್, ಶ್ರೀಲಂಕಾ, ಬಾಂಗ್ಲಾದೇಶ ಈ ರೀತಿ ಎಲ್ಲೆಡೆಯೂ ಕೂಡ ಪ್ರವಾಹ ಬರುತ್ತೆ. ಆದ್ರೆ ಭಾರತದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ಬೇರೆ ಕಡೆಗಳಲ್ಲಿ ರೈತರು ಯಾಕೆ ಸಾಯ್ತಾ ಇಲ್ಲ? ಯಾಕಂದ್ರೆ ಎಂಥದ್ದೇ ಕೆಟ್ಟ ವರ್ಷಗಳು ಬಂದರೂ ಕೂಡ ಅವರು ಸಂಕಷ್ಟಕ್ಕೆ ಸಿಲುಕದ ರೀತಿಯಲ್ಲಿ ದೊಡ್ಡ ಆದಾಯದ ಬಲ ಅವರಿಗಿರುತ್ತೆ. ಹಾಗಾಗಿ ಐದು ವರ್ಷಗಳನ್ನ ನಿಭಾಯಿಸುವ ನಿಟ್ಟಿನ ಒಂದು ಆದಾಯವನ್ನ ರೈತ ತೆಗೆಯೋದಕ್ಕೆ ನೆರವಾಗುವಂತಹ ಕ್ರಮಗಳ ಬಗ್ಗೆ ಯೋಚನೆ ಮಾಡುವಂತಹ ಅಗತ್ಯ ಇದೆ. ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಪಕ್ಷಗಳು ಸಾಲ ಮನ್ನಾವನ್ನ ಒಂದು ಪ್ರಬಲ ಅಸ್ತ್ರವಾಗಿ ಬಳಸತ್ವೆ ಇಲ್ಲಿ. ಇದು ತಾತ್ಕಾಲಿಕವಾಗಿ ರೈತನಿಗೆ ಒಂದು ನಿರಾಳತೆಯನ್ನ ನೀಡಿದ್ರು ಕೂಡ ಇದು ಸಮಸ್ಯೆಗೆ ಶಾಶ್ವತ ಪರಿಹಾರ ಅಲ್ಲ. ಸಾಲ ಮನ್ನಾ ಅನ್ನೋದು ಒಂದು ರೀತಿ ಕ್ಯಾನ್ಸರ್ಗೆ ಬ್ಯಾಂಡೇಡ್ ಹಚ್ಚಿದಾಗೆ. ಮುಂದಿನ ಬೆಳೆಗೆ ರೈತ ಮತ್ತೆ ಸಾಲ ಮಾಡ್ತಾನೆ, ಮತ್ತೆ ಅದೇ ವಿಷವರ್ತುಲಕ್ಕೆ ಆತ ಸಿಕ್ಕಾಕೊಳ್ತಾನೆ. ಇದ್ರ ಬದಲು ಸರ್ಕಾರಗಳು ದೀರ್ಘಾವಧಿಯ ಮತ್ತೆ ರಚನಾತ್ಮಕ ಪರಿಹಾರಗಳತ್ತ ಗಮನ ಹರಿಸಬೇಕಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂದ್ರೆ ಪಿ ಎಂ ಎಫ್ ಬಿ ಅಂತ ಯೋಜನೆಗಳಿದ್ರು ಕೂಡ ಅವುಗಳ ಅನುಷ್ಠಾನದಲ್ಲಿ ಸಾಕಷ್ಟು ಲೋಪದೋಷಗಳಿವೆ. ವಿಮಾ ಕಂತು ಪಾವತಿಸಿದ್ರು ಕೂಡ ಬೆಳೆ ನಷ್ಟ ಆದಾಗ ಪರಿಹಾರ ಸಿಗೋದಕ್ಕೆ ತಿಂಗಳುಗಟ್ಟಲೆ ಕಾಯ್ಬೇಕು ಅವ್ರ ಪಾಪ. ಪರಿಹಾರದ ಮೊತ್ತ ಕೂಡ ಇಲ್ಲಿ ಪಾರದರ್ಶಕವಾಗಿರೋದಿಲ್ಲ. ಈ ಒಂದು ಪ್ರಕ್ರಿಯೆಯನ್ನ ಸರಳಗೊಳಿಸಿ ತಂತ್ರಜ್ಞಾನ ಬಳಸಿ, ಅಂತಂದ್ರೆ ಡ್ರೋನ್, ಸ್ಯಾಟಲೈಟ್ ಚಿತ್ರಗಳನ್ನ ಬಳಸಿಕೊಂಡು ಬೆಳೆ ನಷ್ಟವನ್ನ ತ್ವರಿತವಾಗಿ ಅಂದಾಜು ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುವಂತ ಒಂದು ವ್ಯವಸ್ಥೆ ಜಾರಿಗೆ ಬರಬೇಕಾಗಿದೆ. ರೈತರು ಕೇವಲ ಕೃಷಿಯನ್ನೇ ಅವಲಂಬಿಸೋದನ್ನ ತಪ್ಪಿಸೋದಕ್ಕೆ ಸರ್ಕಾರ ಕೂಡ ಪರ್ಯಾಯ ಆದಾಯದ ಮೂಲಗಳನ್ನ ಸೃಷ್ಟಿ ಮಾಡೋದಕ್ಕೆ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಹೈನುಗಾರಿಕೆ, ಕೋಳಿ ಸಾಕಣೆ, ಮೀನುಗಾರಿಕೆ, ಜೇನು ಕೃಷಿ ಮತ್ತೆ ಅರಣ್ಯ ಕೃಷಿ ಅಂತ ಚಟುವಟಿಕೆಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮತ್ತೆ ತಾಂತ್ರಿಕ ನೆರವನ್ನ ನೀಡಬೇಕು. ಗ್ರಾಮೀಣ ಭಾಗದಲ್ಲಿ ಸಣ್ಣ ಪ್ರಮಾಣದ ಕೃಷಿ ಉತ್ಪನ್ನ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಯುವಕರಿಗೆ ಪ್ರೋತ್ಸಾಹವನ್ನ ನೀಡಿದ್ರೆ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಯಾಗತ್ತೆ ಮತ್ತೆ ಕೃಷಿ ಉತ್ಪನ್ನಗಳಿಗೆ ಮೌಲ್ಯವರ್ಧನೆಯು ಕೂಡ ಆಗತ್ತೆ. ರೈತರಿಗೆ ಪರ್ಯಾಯ ಆದಾಯ ಸಾಧ್ಯವಾಗುವಂತಹ ನಿಟ್ಟಿನಲ್ಲಿಯೂ ಕೂಡ ಸರ್ಕಾರ ಯೋಚನೆ ಮಾಡಬೇಕಾಗಿದೆ.
ಇನ್ನು ನರೇಗಾ ಆ ನಿಟ್ಟಿನಲ್ಲಿ ಒಂದು ಅದ್ಭುತ ಯೋಜನೆ, ಆದ್ರೆ ಅದೊಂದೇ ಸಾಕಾಗೋದಿಲ್ಲ ಈಗ. ಹೀಗಿರುವಾಗ ಮೂಲ ಸೌಕರ್ಯ ಅಭಿವೃದ್ಧಿಯನ್ನ ದೊಡ್ಡ ಕಾರ್ಪೊರೇಟ್ಗಳಿಗೆ ಗುತ್ತಿಗೆಯನ್ನ ನೀಡೋ ಬದಲು ಗ್ರಾಮೀಣ ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗೋ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ರಸ್ತೆ ಅಭಿವೃದ್ಧಿಯಂತಹ ಕೆಲಸವನ್ನ ದೊಡ್ಡ ಕಾರ್ಪೊರೇಟ್ಗಳಿಗೆ ಗುತ್ತಿಗೆಯನ್ನ ನೀಡಿದಾಗ, ಎಲ್ಲಾನು ತಂತ್ರಗಳ ಮೂಲಕ ನಡೆದಾಗ ಗ್ರಾಮೀಣ ಯುವಕರು ಕೆಲಸದಿಂದ ವಂಚಿತರಾಗ್ತಾರೆ. ಅವರನ್ನ ತೊಡಗಿಸಿಕೊಳ್ಳೋದು ಸಾಧ್ಯ ಆದ್ರೆ ಆ ಒಂದು ಅಭಿವೃದ್ಧಿಯಿಂದ ಅವರು ನೇರವಾಗಿ ಪ್ರಯೋಜನ ಪಡಿತಾರೆ. ಭಾರತ ಅಭಿವೃದ್ಧಿ ಹೊಂದುತ್ತಾ ಇದ್ರೂ ಕೂಡ ಗ್ರಾಮೀಣ ಯುವಕರು ಮತ್ತೆ ಗ್ರಾಮೀಣ ಆರ್ಥಿಕತೆ ಇನ್ನೂ ಕೂಡ ಸೊರಗ್ತಾ ಇದೆ. ಕೃಷಿಯಲ್ಲಿ ಬಹಳ ವಿಶೇಷವಾದಂತಹ ಉದ್ಯಮ, ಬಹಳ ವಿಶೇಷವಾದ ವಲಯ ಇದು. ಭಾರತದಲ್ಲಿ ಕೃಷಿ ವಲಯವನ್ನ ಸಾಮಾನ್ಯವಾಗಿ ನಿರ್ವಹಿಸುವಂತಹ ತಜ್ಞರಿಲ್ಲ. ಕೃಷಿ ಮಂತ್ರಿಗಳು ಸೇರಿದ ಹಾಗೆ ಈ ವಲಯವನ್ನ ನಿಜವಾಗಿಯೂ ನಿರ್ವಹಿಸುವವರು ಕೃಷಿ ಅಂತ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅವರಿಗೆ, ಮತ್ತೆ ಅವರಿಗೆ ಕೃಷಿಯಲ್ಲಿ ಆಸಕ್ತಿನೂ ಇಲ್ಲ. ಆದ್ರೆ ಕೃಷಿ ಇಲಾಖೆಯನ್ನ ರಕ್ಷಣೆ, ಗೃಹ, ಹಣಕಾಸು ಖಾತೆಗಳಷ್ಟೇ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ಅಗತ್ಯ ಇದೆ ಇವತ್ತು. ಯಾಕಂತಂದ್ರೆ ಕೃಷಿ ಇಲಾಖೆ ಸಾಮಾನ್ಯ ಜನರ ಜೀವನದೊಂದಿಗೆ ವ್ಯವಹರಿಸುತ್ತೆ. ಹತ್ತು ಸಾವಿರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನೋದು ಸಣ್ಣ ಸಂಗತಿ ಅಲ್ಲ ಇದು. ಇದು ಇಡೀ ದೇಶದ ಪಾಲಿಗೆ, ಇಲ್ಲಿನ ಸರ್ಕಾರಗಳ ಪಾಲಿಗೆ ನಾಚಿಕೆಗೇಡಿನ ವಿಷಯ ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ಬೆಚ್ಚಿ ಬೀಳಬೇಕಾದಂಥ ಹಾಗೆ ಗಂಭೀರವಾಗಿ ಯೋಚನೆ ಮಾಡಲೇಬೇಕಾದಂಥ ಸಂಗತಿ ಇದು. ಪರಿಣಾಮಕಾರಿಯಾಗಿ ಕೆಲಸ ಮಾಡಬಲ್ಲ ಕೃಷಿ ಸಚಿವಾಲಯ ಇದ್ರೆ ಬಹುಶಃ ಆ ರೈತರ ಸಾವನ್ನ ತಡಿಬಹುದಾಗಿತ್ತು. ಕಡೇ ಪಕ್ಷ ಅಂತಹ ದುರಂತಗಳ ಪ್ರಮಾಣವನ್ನ ತಗ್ಗಿಸೋದು ಕೂಡ ಸಾಧ್ಯ ಆಗ್ತಾ ಇತ್ತು. ಹೀಗಾಗೋದಿಕ್ಕೆ ಸಾಧ್ಯವಾಗೋದು ಚುಕ್ಕಾಣಿ ಹಿಡಿದಿರುವಂತಹ ಜನರು ಕೃಷಿಯ ಬಗ್ಗೆ ತಿಳಿದಿದ್ದಾಗ ಮಾತ್ರನೇ. ಇವತ್ತು ಕೃಷಿಯಲ್ಲಿನ ದೊಡ್ಡ ಸಮಸ್ಯೆಗಳಲ್ಲಿ ಒಂದು ಅಂತ ಅಂದ್ರೆ ಈ ಮಧ್ಯವರ್ತಿಗಳು. ಮಧ್ಯವರ್ತಿಗಳು ಆತ್ಮಹತ್ಯೆ ಮಾಡ್ಕೊಂಡಂತಹ ಸುದ್ದಿಯನ್ನ ನೀವು ಯಾವತ್ತಾದ್ರೂ ಕೇಳಿದ್ದೀರಾ? ಸಾಧ್ಯನೇ ಇಲ್ಲ. ಕೃಷಿಯಲ್ಲಿ ರೈತನೇ ಅಂತಿಮ ಹೊಡೆತವನ್ನ ಎದುರಿಸಬೇಕಾಗತ್ತೆ. ಉಳಿದವರೆಲ್ಲರೂ ಕೂಡ ಇಲ್ಲಿ ಲಾಭ ಮಾಡ್ಕೊಳ್ತಾರೆ. ಒಬ್ಬ ರೈತ ತನ್ನ ಉತ್ಪನ್ನಗಳನ್ನ ಸಂಗ್ರಹಿಸಿಟ್ಕೊಂಡು ಉತ್ತಮ ಸಮಯದಲ್ಲಿ ಮಾರಾಟ ಮಾಡೋದಕ್ಕೆ ಇಲ್ಲಿ ಪೂರಕ ಸೌಲಭ್ಯ ಬೇಕು. ಆದ್ರೆ ಶೇಖರಣಾ ಸೌಲಭ್ಯದ ಕೊರತೆಯಿಂದಾಗಿ ರೈತ ತನ್ನ ಉತ್ಪನ್ನವನ್ನ ಇಟ್ಕೊಳ್ಳೋದಕ್ಕೆ ಮತ್ತೆ ಉತ್ತಮ ಬೆಲೆ ಬರೋವರೆಗೆ ಕಾಯೋದಕ್ಕೆ ಸಾಧ್ಯ ಇಲ್ಲ. ಈ ಕೊರತೆ ಪರಿಣಾಮವಾಗಿ ನಿಜವಾಗಿಯೂ ಲಾಭ ಮಾಡ್ಕೊಳ್ಳೋರು ಈ ಮಧ್ಯವರ್ತಿಗಳು. ಮಧ್ಯವರ್ತಿಗಳು ಸಾಲ ನೀಡುವವರ ಹಾಗೆ ವರ್ತಿಸ್ತಾ ಇರೋದು ತಿಳಿದಿರುವಂತಾನೆ ವಿಷಯ ಆಗಿದೆ. ಅವರು ದೊಡ್ಡ ಪ್ರಮಾಣದ ಲಾಭ, ದೊಡ್ಡ ಪ್ರಮಾಣದ ಬಡ್ಡಿಗೆ ಉತ್ಪನ್ನಗಳನ್ನು ನೀಡ್ತಾರೆ. ಕಡೆಗೆ ಅದನ್ನು ವಸೂಲಿ ಮಾಡೋದಕ್ಕೆ ಯಾವ ಮಟ್ಟಕ್ಕೂ ಬೇಕಾದ್ರೂ ಅವ್ರು ಇಳಿತಾರೆ. ಸರ್ಕಾರ ಇದ್ರ ಬಗ್ಗೆ ಮೊದಲು ಗಮನ ಹರಿಸಬೇಕಾಗಿದೆ. ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಘೋಷಣೆ ಕೇವಲ ಗೋಡೆಗಳ ಮೇಲೆ ಉಳಿಬಾರ್ದು, ಅದು ನಮ್ಮ ನೀತಿಗಳಲ್ಲಿ ಪ್ರತಿಫಲಿಸಬೇಕು. ರೈತರ ಆತ್ಮಹತ್ಯೆ ಅನ್ನೋದು ಕೇವಲ ಒಂದು ಅಂಕಿಅಂಶ ಅಲ್ಲ, ಅದು ಒಂದು ದೇಶವಾಗಿ ನಮ್ಮ ವೈಫಲ್ಯದ ಕಥೆ ಆಗಿದೆ. ಈ ದುರಂತವನ್ನ ತಡೆಯೋದಕ್ಕೆ ಒಂದು ಸಮಗ್ರ ಮತ್ತೆ ಪ್ರಾಮಾಣಿಕ ಪ್ರಯತ್ನದ ಅಗತ್ಯ ಇದೆ ಇವತ್ತು. ಕೃಷಿ ಸಚಿವಾಲಯವನ್ನ ಕೇವಲ ಒಂದು ರಾಜಕೀಯ ಹುದ್ದೆಯಾಗಿ ನೋಡದೇನೆ ದೇಶದ ಆಹಾರ ಭದ್ರತೆ ಮತ್ತೆ ಗ್ರಾಮೀಣ ಆರ್ಥಿಕತೆಯ ಭವಿಷ್ಯವನ್ನ ನಿರ್ಧಾರ ಮಾಡುವಂತಹ ಒಂದು ಪ್ರಮುಖ ಇಲಾಖೆಯಾಗಿ ಪರಿಗಣಿಸಬೇಕು. ಮಣ್ಣಿನ ಜ್ಞಾನ ಇರುವ, ರೈತರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಬಲ್ಲಂತಹ ತಂತ್ರಜ್ಞರನ್ನ ಒಳಗೊಂಡಂತಹ ನೀತಿ ಆಯೋಗವನ್ನ ರಚನೆ ಮಾಡಬೇಕು. ರೈತರ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆಯನ್ನ ಖಾತ್ರಿಪಡಿಸೋದಿಕ್ಕೆ, ಮಧ್ಯವರ್ತಿಗಳ ಹಾವಳಿಯನ್ನ ಸಂಪೂರ್ಣವಾಗಿ ತೊಡೆದು ಹಾಕೋದಿಕ್ಕೆ ಕಠಿಣ ಕಾನೂನುಗಳನ್ನ ಜಾರಿಗೆ ತರಬೇಕು. ಪ್ರತಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಸಣ್ಣ ಶೈತ್ಯಾಗಾರ ಮತ್ತೆ ಗೋದಾಮುಗಳನ್ನ ನಿರ್ಮಾಣ ಮಾಡಿ ರೈತ ತನ್ನ ಉತ್ಪನ್ನವನ್ನ ಸಂಗ್ರಹಿಸಿಟ್ಟು ಉತ್ತಮ ಬೆಲೆ ಬಂದಾಗ ಮಾರೋದಕ್ಕೆ ಅವಕಾಶವನ್ನ ಕಲ್ಪಿಸಬೇಕು.
ಗ್ರಾಹಕರಾದ ನಾವು ಕೂಡ ರೈತರ ಬಗ್ಗೆ ಸಂವೇದನಾಶೀಲರಾಗಿರ್ಬೇಕು. ನಾವು ಖರೀದಿ ಮಾಡುವಂಥ ಆಹಾರವನ್ನ ಬೆಳೆದ ರೈತನಿಗೆ ಎಷ್ಟು ಬೆಲೆ ಸಿಗುತ್ತೆ ಅಂತ ಯೋಚನೆ ಮಾಡಬೇಕು. ಸಾಧ್ಯ ಆದ್ರೆ ಸ್ಥಳೀಯ ರೈತರಿಂದ ನೇರವಾಗಿ ಉತ್ಪನ್ನಗಳನ್ನ ಖರೀದಿ ಮಾಡೋ ಮೂಲಕ ಈ ಮಧ್ಯವರ್ತಿಗಳ ಸರಪಳಿಯನ್ನ ಮುರಿಯೋದಕ್ಕೆ ನೆರವಾಗಬಹುದು. ಆ ಹದಿನಾಲ್ಕು ವರ್ಷದ ಬಾಲಕಿಯ ಮಾತುಗಳನ್ನ ನಾವ್ ಯಾವತ್ತೂ ಕೂಡ ಮರಿಬಾರ್ದು. ನನಗ್ ಬಂದ ಸ್ಥಿತಿ ಬೇರೆ ಯಾವ ರೈತನ ಮಗುವಿಗೂ ಬರಬಾರ್ದು ಅನ್ನುವಂಥ ಅವಳ ಆ ನೋವಿನ ನುಡಿ ನಮ್ಮ ವ್ಯವಸ್ಥೆಯ ಕಪಾಳಕ್ಕೆ ಹೊಡೆದಾಗಿದೆ. ಇನ್ನಾದ್ರೂ ನಾವು ಎಚ್ಚೆತ್ತುಕೊಳ್ಳದೆ ಇದ್ರೆ ಅನ್ನ ಕೊಡುವಂಥ ಕೈಗಳೇ ಮಣ್ಣು ಪಾಲಾಗುವಂಥ ದಿನಗಳು ದೂರ ಇಲ್ಲ. ಘೋಷಣೆಗಳ ಸದ್ದು ಕಡಿಮೆಯಾಗಿ ಕಾರ್ಯರೂಪದ ಪರಿಹಾರಗಳ ಜಾರಿಗೆ ಬಂದಾಗ ಮಾತ್ರನೇ ರೈತನ ಬದುಕು ಹಸನಾಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನೇ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.